Guarantee ನ್ಯೂಸ್ನ ಹಿರಿಯ ಸಂಪಾದಕರು ರಾಧಾ ಹಿರೇಗೌಡರ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮೇಡಮ್ ನಮಸ್ತೆ, ಹೇಗಿದೆ ಅಲ್ಲಿನ ವ್ಯವಸ್ಥೆ, ಹೇಗೆ ಸಾಗ್ತಾ ಇದೆ ಮೆರವಣಿಗೆ? ಬಿಜೆಪಿ ನಿಯೋಗ ಕೂಡ ಭೇಟಿ ಕೊಟ್ಟಿದೆ, ಏನಾಗ್ತಾ ಇದೆ ಸ್ಥಳದಲ್ಲಿ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ. ಸಂಪರ್ಕ ಸಾಧ್ಯ ಆಗಿರಲಿಲ್ಲ, ಮತ್ತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ರಾಧಾ ಹಿರೇಗೌಡರ್. ಗಣೇಶನ ಮೆರವಣಿಗೆ ಈಗಾಗಲೇ ಆರಂಭ ಆಗಿದೆ, ಸ್ಥಳದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದರ ಕುರಿತು ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ ಮೇಡಮ್.
ಎಸ್ ರಮ್ಯಾ, ನಾವೀಗ ಇದು ನೋಡಿ, ಇದು ಪ್ರವಾಸಿ ಮಂದಿರ. ಪ್ರವಾಸಿ ಮಂದಿರದ ಮುಂದೆ ಈಗ ನೋಡಿ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಇದೆ. ಮಹಿಳಾ ಮತ್ತು ಪುರುಷ ತುಕಡಿಗಳನ್ನ ನಿಯೋಜನೆ ಮಾಡಲಾಗಿದೆ. ಕೋಮು ಸಂಘರ್ಷ ಅಥವಾ ಕಾನೂನು ಸುವ್ಯವಸ್ಥೆ ಸೇರಿದಂತೆ ಚುನಾವಣೆ ಅಥವಾ ಜನಸಂದಣಿಯನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಸಿಆರ್ಪಿಎಫ್ ನ ಈ ಒಂದು ರ್ಯಾಪಿಡ್ ಆಕ್ಷನ್ ಫೋರ್ಸ್ ಏನಿದೆ ಅದು ನಿಯೋಜನೆಗೊಂಡಿದೆ. ತಾವು ನೋಡಬಹುದು, ಮೊನ್ನೆ ಏನು 144 ಸೆಕ್ಷನ್ ಇದ್ದಾಗ್ಲೂ ಕೂಡ ಪ್ರತಿಭಟನೆ ಮತ್ತು ಧರಣಿಯನ್ನ ಮಾಡುವಂತಹ ಸಂದರ್ಭದಲ್ಲಿ ಹೆಣ್ಮಗಳಿಗೆ ಒಬ್ಬ ಪೊಲೀಸ್ ಅಧಿಕಾರಿ, ಹೌದು ಲಾಠಿ ಚಾರ್ಜ್ ಸಂದರ್ಭದಲ್ಲಿ ಲಿಂಗಭೇದ ಇರೋದಿಲ್ಲ, we know it, ಆದ್ರೂ ಕೂಡ ಒಬ್ಬ ಪುರುಷ ಪೇದೆ ಹೆಣ್ಮಗಳಿಗೆ ಹೊಡೆದಿರೋದು ರಾಜ್ಯಾದ್ಯಂತ ಸುದ್ದಿ ಆಗಿತ್ತು. ಈ ಹಿನ್ನೆಲೆಯಲ್ಲಿ ತಾವು ನೋಡಬಹುದು, ರ್ಯಾಪಿಡ್ ಆಕ್ಷನ್ ಫೋರ್ಸ್ ಅನ್ನ ಈಗಾಗಲೇ ಸ್ಥಳದಲ್ಲಿ ನಿಯೋಜನೆ ಮಾಡಲಾಗಿದೆ. ಸನ್ನದ್ಧರಾಗಿ ನಿಂತಿದ್ದಾರೆ ಯಾವುದೇ ಆದಂತಹ ಪರಿಸ್ಥಿತಿಯನ್ನ ನಿಭಾಯಿಸೋದಕ್ಕೆ. ಈ ಕೋಮು ಸಂಘರ್ಷಗಳಾದಾಗ, ಕಾನೂನು ಸುವ್ಯವಸ್ಥೆ, ಚುನಾವಣೆ ಸಂದರ್ಭ, ಈ ರೀತಿಯಾದಂತಹ ಹಲವಾರು ಸಂದರ್ಭಗಳಲ್ಲಿ ಈ ವಿಶೇಷ ತುಕಡಿಗಳೇನಿವೆ ಅವು ತಮ್ಮ ಕಾರ್ಯವನ್ನ ನಿರ್ವಹಿಸುತ್ತೆ ಮತ್ತು ಪರಿಸ್ಥಿತಿಯನ್ನ ಕಂಟ್ರೋಲ್ ತರೋದಕ್ಕೆ ಮತ್ತು ಪರಿಸ್ಥಿತಿಯನ್ನ ನಿಭಾಯಿಸೋದಕ್ಕೆ ಈ ಒಂದು ತುಕಡಿಯನ್ನ ಬಳಸಲಾಗುತ್ತೆ. ಸೊ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳನ್ನ ತಡೆಯೋದಕ್ಕೆ ಬೇಕಾದಂತಹ ಎಲ್ಲಾ ರೀತಿಯಾದಂತಹ ಭದ್ರತೆಗಳನ್ನ ಈಗಾಗಲೇ ಇಲ್ಲಿನ ಆಡಳಿತ ಮಾಡಿಕೊಂಡಿದೆ.
ಓಕೆ, ಅತಿ ಹೆಚ್ಚು ಕ್ರೌಡ್ ಆಗಮಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ನಿಜಕ್ಕೂ ಇದು ಪೊಲೀಸ್ ಇಲಾಖೆಗೆ ದೊಡ್ಡ ರಿಸ್ಕ್ ಅಂತಾನೆ ಹೇಳಬಹುದು. ಟೈಮ್ ಲಿಮಿಟ್ಸ್ ಏನಾದರೂ ಇದಕ್ಕೆ ಆಡ್ ಮಾಡಿದ್ದಾರಾ ಹೇಗೆ ಅನ್ನುವಂತಹ ಪ್ರಶ್ನೆ. ಇಷ್ಟು ಗಂಟೆಗೆ ಮುಗಿಸ್ಬೇಕು ಅಂತ ಹೇಳಿ ಇಲಾಖೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ಯಾ ಮೇಡಮ್? ರೈಟ್, ಸಂಪರ್ಕ ಸಾಧ್ಯತೆ ಏನು ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ, ಮತ್ತೆ ಸಂಪರ್ಕ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತೀವಿ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ ಮೆರವಣಿಗೆ ಯಾವ ರೀತಿಯಾಗಿ ಸಾಗ್ತಾ ಇದೆ ಅನ್ನೋದರ ಕುರಿತು ಮಾಹಿತಿಯನ್ನ ನೀಡ್ತಾ ಇದ್ದೀವಿ ನಿಮಗೆ. ನೂರಾರು ಸಂಖ್ಯೆಯಲ್ಲಿ ಹಿಂದೂಗಳು ತೆರಳ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಮತ್ತೆ ಯಾವ ರೀತಿಯಾದಂತಹ ಭದ್ರತೆಗಳು ಈಗಾಗಲೇ ಕೈಗೊಂಡಿದ್ದಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳದಿಂದಲೇ ಹಿರಿಯ ಸಂಪಾದಕರು ರಾಧಾ ಹಿರೇಗೌಡರವರು ಮಾಹಿತಿಯನ್ನ ಕೂಡ ಹಂಚಿಕೊಂಡ್ರು. ಸಾಮಾನ್ಯವಾಗಿ ಈ ಎಲೆಕ್ಷನ್ ಟೈಮ್ನಲ್ಲಿ ಈ ರೀತಿಯಾದಂತಹ ಭದ್ರತೆಯನ್ನ ಒದಗಿಸಲಾಗುತ್ತೆ. ಬಟ್ ಆದ್ರೆ ಈ ಬಾರಿ ಈ ಗಣೇಶನ ವಿಸರ್ಜನೆ ಮಾಡುವಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಎಲ್ಲಾ ರೀತಿಯಾದಂತಹ ತಯಾರಿಗಳು ಆಗಿದೆ ಅನ್ನೋದರ ಕುರಿತು ಮಾಹಿತಿಯನ್ನ ಕೂಡ ನೀಡ್ತಾ ಇದ್ರು. ಇವತ್ತು ಮದ್ದೂರಿನಲ್ಲಿ ಸಾಮೂಹಿಕ ಗಣೇಶನ ವಿಸರ್ಜನೆ ಸಾಗ್ತಾ ಇದೆ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಮತ್ತೆ ಬಿಜೆಪಿ ನಿಯೋಗ ಕೂಡ ಈ ಗಾಯಗೊಂಡವರ ಮನೆಗೂ ಕೂಡ ಭೇಟಿಯನ್ನ ಕೊಡ್ತಾ ಇದೆ. ಈಗಾಗಲೇ ಬಿಜೆಪಿ ನಿಯೋಗ ಒಂದು ಸುತ್ತಿನ ಸಭೆಯನ್ನ ಕೂಡ ನಡೆಸಿದೆ. ಸಭೆಯನ್ನ ನಡೆಸಿದ ನಂತರ ಇದೀಗ ಬಿಜೆಪಿ ನಿಯೋಗ ಗಾಯಗೊಂಡವರ ಮನೆಗೆ ಭೇಟಿ ಕೊಡ್ತಾ ಇದೆ. ಮತ್ತೊಂದು ಕಡೆ ಈ ಗಣೇಶನ ಮೂರ್ತಿಗಳನ್ನ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹಳ್ಳಿ ಹಳ್ಳಿಗಳಿಂದಲೂ ಕೂಡ ಬಂದು ಜಾಯಿನ್ ಆಗ್ತಾ ಇರೋದನ್ನ ಗಮನಿಸಬಹುದಾಗಿರುವಂಥದ್ದು. ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗದ ರೀತಿಯಲ್ಲಿ ತಯಾರಿಗಳನ್ನ ಕೂಡ ಈಗಾಗಲೇ ಮಾಡ್ಕೊಳ್ಳಾಗ್ತಾ ಇರುವಂತದ್ದು. ಮೆರವಣಿಗೆ ಸಾಗ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ, ಯಾವ ರೀತಿಯಾಗಿ ಮೆರವಣಿಗೆ ಸಾಗ್ತಾ ಇದೆ ಅಂತ ಹೇಳಿ. ಒಂದೊಂದೇ ವಾಹನಗಳು ಒಂದರ ಹಿಂದೆ ಒಂದರ ಹಿಂದೆ ಸಾಗ್ತಾ ಇದೆ. ಇದರ ಮಧ್ಯದಲ್ಲಿ ಜನಸಾಗರವೇ ಹರಿದು ಬರ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಿ. ಹಿಂದೂಗಳು ಆಗಮಿಸ್ತಾ ಇದ್ದಾರೆ.